ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಕರ್ನಾಟಕ ವತಿಯಿಂದ ಮಹಾತ್ಮ ಗಾಂಧಿ ಜಯಂತಿ ಪ್ರಯುಕ್ತ ಬೆಂಗಳೂರಿನ ರಾಜ್ಯ ಕೇಂದ್ರ ಕಚೇರಿಯಲ್ಲಿ ಆಯೋಜಿಸಿದ್ದ ಸುಸ್ಥಿರ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನ ಕಾರ್ಯಕ್ರಮವನ್ನು ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ರಾಜ್ಯ ಮುಖ್ಯ ಆಯುಕ್ತ ಪಿ.ಜಿ.ಆರ್. ಸಿಂಧ್ಯಾ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಸ್ಥೆಯ ಉಪಾಧ್ಯಕ್ಷ ಕೊಂಡಜ್ಜಿ ಬಸಪ್ಪ ಷಣ್ಮುಗಪ್ಪ, ಡಾ ರಿತು ಗಂಜಿಕಟ್ಟಿ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು.
ಸಂಘರ್ಷಗಳನ್ನ, ದ್ವೇಷವನ್ನ, ಅಸೂಯೆಯನ್ನ ಕಡಿಮೆ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದ್ರೆ ಶಾಂತಿ ಸ್ವಾಭಾವಿಕವಾಗಿ ಬರ್ತದೆ.
ಬಳಿಕ ಪಿ.ಜಿ.ಆರ್. ಸಿಂಧ್ಯಾ, ಮಹಾತ್ಮ ಗಾಂಧೀಜಿ ಅವರನ್ನು ಪ್ರಪಂಚದಾದ್ಯಂತ ಆದರ್ಶ ಪುರುಷನನ್ನಾಗಿ ಸ್ವೀಕರಿಸಲಾಗಿದೆ. ಅವರು ಎಲ್ಲಾ ಧರ್ಮಗಳಿಗೆ ಸಮಾನವಾದ ಗೌರವವನ್ನು ನೀಡಿದ್ದರು.
ಸ್ಕೌಟ್ ಗೈಡ್ಸ್ ಏನು ವಿಚಾರಗಳನ್ನು ಹೇಳ್ತದೆ?
ಸತ್ಯವನ್ನು ಸಂಶೋಧನೆ ಮಾಡಿ ಅಳವಡಿಸಿಕೊಳ್ಳುವ ಪ್ರಯತ್ನ ಮಾಡಿದ್ದರು ಎಂದರು.
ಗೋವನ್ನ ದೇವರು ಅಂತ ಹೇಳಿ ನೋಡಬೇಕು, ಪಕ್ಷಿಗಳನ್ನು ಉಳಿಸಬೇಕು, ಪರಿಸರವನ್ನು ಉಳಿಸಬೇಕು, ಸ್ವಚ್ಛವಾಗಿ ಇರಬೇಕು ಅಂತಕ್ಕಂಥ ಮಾತನ್ನ ನಾವು ಗಾಂಧೀಜಿಯವರಿಂದ ಕಲ್ತಿದ್ದೇವೆ.
ಡಾ ರಿತು ಗಂಜಿಗಟ್ಟಿ, ಗಾಂಧೀಜಿಯವರ ಪ್ರತಿ ಹೆಜ್ಜೆಯು ವಿವಿಧತೆಯನ್ನು ಒಳಗೊಂಡಿದೆ.
ಅಂತಂದ್ರೆ ಏನರ್ಥ? ಅದು ಫ್ಯಾಕ್ಟ್ರೀಸ್ಗೆ ಹೋಗ್ಬೋದು, ಬಟ್ ಯಾಕೆ ಹೋಗ್ತಾ ಇಲ್ಲ? ಎಲ್ಲ ಜೊತೆಗೆ ಡಂಪ್ ಯಾರ್ಡಲ್ಲೇ ತುಂಬ್ಕೋತಾ ಇದೆ.
ಏಕಬಳಕೆ ಪ್ಲಾಸ್ಟಿಕ್ ನಿಷೇಧ ಮಾಡುವುದರೊಂದಿಗೆ Swachh Bharat ನಿರ್ಮಾಣದಲ್ಲಿ ನಮ್ಮೆಲ್ಲರ ಪಾತ್ರ ಬಹುಮುಖ್ಯವಾಗಿದೆ ಎಂದರು.
So my waste is my responsibility and trust me, ಅದನ್ನು ನಾವು ಎಷ್ಟು ಆರ್ಡರ್ ಮಾಡ್ತಾ ಇರ್ತೀವಲ್ವ ಊಟನ, ಅಥವಾ ಶಾಂಪೂ ಬಾಟಲ್ ಖಾಲಿ ಆಗುತ್ತೆ, ಡಿಟರ್ಜೆಂಟ್ ಖಾಲಿ ಆಗುತ್ತೆ, ಇದನ್ನ ಎಲ್ಲನನ್ನು ಕ್ಲೀನ್ ಮಾಡೋದಕ್ಕೆ it will not even take few seconds. ನೀವು ಅಷ್ಟು ಬೇಗ ಅದನ್ನು ಕ್ಲೀನ್ ಮಾಡಿ ಹಾಕ್ಬೋದು. ಅಷ್ಟು ಕ್ಲೀನ್ ಮಾಡಿ ಹಾಕೋದ್ರಿಂದ ನಾವು ಇಪ್ಪತ್ತು ಸಾವಿರ ಪೌರ ಕಾರ್ಮಿಕರದ ಲೈಫ್ನ ಚೇಂಜ್ ಮಾಡ್ಬೋದು.
ಸ್ಕೌಟ್ಸ್ ಮತ್ತು ಗೈಡ್ಸ್ ವಿದ್ಯಾರ್ಥಿನಿ ಯಮುನಾ, ನಾವು ಉಪಯೋಗಿಸಿದ ಪ್ಲಾಸ್ಟಿಕ್ ಅನ್ನು ನಾವೇ ಪ್ರತ್ಯೇಕಗೊಳಿಸುವುದರ ಮೂಲಕ ಪ್ಲಾಸ್ಟಿಕ್ ಅನ್ನು ನಿಯಂತ್ರಿಸಬಹುದು ನಮ್ಮ ಜವಾಬ್ದಾರಿಯಾಗಿದೆ ಎಂದರು.
ಮತ್ತು ಅದನ್ನು ಬಂದು ಆ ಬ್ಯಾಗ್ ಒಳಗಡೆ ಹಾಕಿ ಸಂಗ್ರಹಿಸಿ ಇವರು ನಮ್ಮ ಟೀಚರ್ಸ್ ಹೇಳೋ ದಿನಾಂಕದಲ್ಲಿ ಬಂದು ನಾವು ಆ ಬ್ಯಾಗ್ಸ್ನ ಇವ್ರಿಗೆ ಕೊಡ್ತೀವಿ. ಸೊ ಈ ಥರ ಮಾಡಿದಾಗ ಏನಾಗುತ್ತೆ, ನಮ್ಮ ಕಡೆಯಿಂದ ಪ್ಲಾಸ್ಟಿಕ್ಸ್ನ ಬಂದು ನಾವು ಎಷ್ಟು ಕರೆಕ್ಟಾಗಿ ಸೆಗ್ರಿಗೇಟ್ ಮಾಡಿ ಅವ್ರಿಗೆ ಕೊಡ್ತೀವಿ ಅನ್ನೋದ್ರ ಬಗ್ಗೆ ಬಂದು ಎಲ್ರಿಗೂ ಕಾಳಜಿ ಬರುತ್ತೆ. ಮತ್ತು ಅದ್ರ ಜೊತೆಗೆ ಬಂದು ಎಲ್ರಿಗೂ ಬಂದು ಒಂದು ಕಲ್ಪನೆ ಸೃಷ್ಟಿಯಾಗುತ್ತೆ. ಎಸ್, ನಮ್ಮ ವೇಸ್ಟಿಗೆ ನಾವೇ ಜವಾಬ್ದಾರಿ, ನಮ್ಮ ಕಸನ ನಾವು ಕಸನ ಬಂದು ನಾವೇ ಸರಿಯಾಗಿ ಸೆಗ್ರಿಗೇಟ್ ಮಾಡಬೇಕು ಅನ್ನೋ ಒಂದು ರೆಸ್ಪಾನ್ಸಿಬಿಲಿಟಿ ನಮಗೆಲ್ಲ ಬರುತ್ತೆ.